ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇನ್ನು ನಿಮಗೆ ಗೊತ್ತೈತೆ, ಗಣೇಶನ ಹಬ್ಬ ಅಂತಂದರೆ ಗಣಪತಿಗೆ ಭಾಳ ಇಷ್ಟವಾದ್ದು ಕಡುಬು ಮತ್ತು ಮೋದಕ ಎರಡೂ ತುಂಬ ಇಷ್ಟ ಅಂತ ನಮ್ಮೆಲ್ಲರಿಗೂ ಗೊತ್ತೈತೆ. ಅದನ್ನು ಮಾಡೋದು ಕೂಡ ಅಷ್ಟೇ ಸುಲಭ. ಇದು ಗಣಪತಿ ಹಬ್ಬಕ್ಕೆ ಇದಿಲ್ಲ ಅಂತಂದರೆ ಹಬ್ಬನೇ ಹಬ್ಬನೇ ಆಗಲ್ಲ ಅಂತಲೇ ಅರ್ಥ ಅಲ್ವಾ ಅದು. ಇದನ್ನು ಮಾಡೋದು ಕೂಡ ತುಂಬ ಸುಲಭ. ನೀವು ಆಗಲೇ ಮಸ್ತ್ ವಿಡಿಯೋಸ್ ನೋಡಿರ್ತೀರಿ, ಈಗಾಗಲೇ ಎಲ್ಲಿ ನೋಡಿದ್ರೆ ಮೋದಕದ್ದು ಕಡುಬುದು ವೀಡಿಯೋಸ್ಗಳು ಇದ್ದೇ ಇರ್ತವೆ. ಹಾಗೆ ನಮ್ಮ ಚಾನಲಾಗೂ ಹಾಕೋಣ ಅಂತ ಬಂದೆ. ಇದು ರುಚಿ ಅಂತ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಗಣಪತಿಗೆ ಅದಕ್ಕೆ ತುಂಬ ಇಷ್ಟ ಅಂತ ಅನ್ಸುತ್ತೆ ನಮಗೆ. ನೀವು ಒಂದು ಸತಿ ತಿಂದು ನೋಡಿದ್ರಿ ಅಂತಂದರೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಅಚ್ಚು ಪಚ್ಚು ಏನೂ ಬಳಸಿಲ್ಲ ಇದಕ್ಕೆ, ಕೈಯಾಗೆ ಮಾಡಿರೋದು, ಭಾಳ ಸಿಂಪಲ್ಲಾಗಿ ಮಾಡಿರೋದು, ಅಚ್ಚುಗಳೇನು ಬಳಸಿಲ್ಲ. ನಿಮಗೂ ತೋರಿಸ್ಕೊಡ್ತೀನಿ ಹೆಂಗೆ ಮಾಡೋದು ಅಂತೇಳಿ. ಅದನ್ನು ನೀವು ಯಾರು ಬೇಕಾದ್ರೂ ಮಾಡ್ಬೋದು, ಗೊತ್ತಾಯ್ತಾ? ಯಾರು ಬೇಕಾದರೂ ಮಾಡ್ಬೋದು. ಆಗ ಈಗ ಅನ್ನೋಷ್ಟೊತ್ತಿಗೆ ಆಗೋಗ್ಬಿಡುತ್ತೆ. ಎಡಿಗೆ ಅದೆಷ್ಟು ಇಪ್ಪತ್ತೊಂದೇನೋ ಮಾಡ್ತಾರೆ ಅಂತ ಅನಿಸುತ್ತೆ, ಅಷ್ಟು ಮಾಡ್ಕೋಬೇಕಾಗತ್ತೆ. ಬರೀ ನಮ್ಮ ಅಡುಗೆ ಮನೆಗೆ ಹೋಗೋಣ. ಒಂದು ದಪ್ಪ ತಳ ಇರೋ ಪಾತ್ರೆ ಇಟ್ಕೊಳ್ರಿ, ಆಯಿತಾ? ಫಸ್ಟು ಒಂದು ಚಮಚ ಎಳ್ಳು ಹಾಕೊಳ್ರಿ, ಬಿಳಿ ಎಳ್ಳು ಇದ್ರೆ ಹಾಕ್ಯಳ್ರಿ, ಇಲ್ಲದ್ರೆ ಬೇಡ. ಒಂದು ಚಮಚ ಎಳ್ಳು, ಒಂದು ಚಮಚ ಗಸಗಸೆ, ಇವೆರಡನ್ನು ಒಂಚೂರು ಚೆನ್ನಾಗಿ ಅದಕ್ಕೆ ಹುರಿಬೇಕು. ಅವೇನು ಭಾಳ ಹೊತ್ತೇನಲ್ಲ, ಒಂಚೂರು. ಅವೇನು ಅಗೈಗ ಅನ್ಸತ್ತಿಗೆ ಹುರಿದು ಬಿಡ್ತವೆ. ಎಳ್ಳು ಅಷ್ಟೇ ಪಟ ಪಟ ಅಂತ ಅಂದ್ಬಿಡ್ತವೆ. ಇದು ಗಸಗಸೆನೂ ಅಷ್ಟೇ, ಜಾಸ್ತಿ ಸೀಸೋಕೆ ಹೋಗ್ಬೇಡ್ರಿ. ಒಂಚೂರು ಒಂಚೂರು ಪಟ್ ಚಿಟಪಟ ಅನ್ನೋ ತನಕ ಹುರೀರಿ. ಆಮೇಲೆ ಇಲ್ಲಿ ಅರ್ಧ ಬಟ್ಲಷ್ಟು ಹಸಿ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ಇದು ನೋಡಿರಿ, ಹಸಿ ತೆಂಗಿನಕಾಯಿ ತುರಿ ಅರ್ಧ ಬಟ್ಲು ತಗೊಂಡಿದ್ದೀನಿ. ಅಳತೆ ಮರಿಬೇಡ್ರಿ, ಎಲ್ಲರೊಂದು ಹಳೆ ಪೆನ್ ಇದ್ದರೆ ಅಲ್ಲಿ ಗೀಚಿ ಇಟ್ಕೊಳ್ರಿ, ನೀವೇನಾರು ಮಾಡ್ತೀರ ಅನ್ನೋದಾದರೆ. ಆಮೇಲೆ ಒಂದು ಚಮಚ ತುಪ್ಪನೂ ಕೂಡ ಹಾಕಿದ್ದೀನಿ. ತುಪ್ಪನೂ ಹಾಕಬೇಕು. ಹಾಕ್ಬಿಟ್ಟು ಸಣ್ಣ ಉರಿನಲ್ಲೇ ಒಂದು ಮೂರು ನಿಮಿಷ ಚೆನ್ನಾಗಿ ಅದನ್ನ ಹುರಿರಿ. ಆಮೇಲೆ ಇಲ್ಲಿ ಅರ್ಧ ಬಟ್ಲು ತೆಂಗಿನಕಾಯಿಗೆ ಅರ್ಧ ಬಟ್ಲಿಗೆ ಇನ್ನೊಂದು ಚೂರು ಕಡಿಮೆ ಬೆಲ್ಲ ತಗೊಂಡಿದ್ದೀನಿ, ಗೊತ್ತಾಯ್ತಾ? ಅಂದರೆ ನೀವು ಬೆಲ್ಲದ ಅಳತೆ ಎಷ್ಟಿರಬೇಕಪ್ಪ ಅಂತಂದರೆ ಹೇಳ್ತೀನಿ ತಡ್ರಿ. ಇದೊಂದು ಮೂರು ನಿಮಿಷ ಹುರಿದಿದ್ದಾದಮೇಲೆ ಇದನ್ನ ಒತ್ತಟ್ಟಿಗೆ ಇಡ್ತಾ ಇದ್ದೀನಿ. ಇದನ್ನ ಬೆಲ್ಲ ಕರಗಿಸ್ಕೋಬೇಕು, ಯಾಕಂತಂದರೆ ಬೆಲ್ಲದಲ್ಲಿ ನಾವೇನೇ ಒಳ್ಳೆ ಬೆಲ್ಲ ಅಂದ್ರೂ ಕಸರು ಪಸರು ಏನಾದ್ರು ಇದ್ದೇ ಇರುತ್ತೆ. ಆಮೇಲೆ ಬೆಲ್ಲಕ್ಕೆ ಒಂದು ತೊಟ್ಟು ನೀರು ಹಾಕ್ತೀನಿ ನೋಡಿರಿ. ನಾನು ಎಷ್ಟು ನೀರು ಹಾಕಿದ್ದು ನೋಡಿದ್ನಲ್ಲ, ಒಂದು ನಾಲ್ಕು ಚಮಚ. ಈ ಚಮಚ ತೋರಿಸ್ತೀನಿ ನೋಡ್ರಿ, ಅದರಲ್ಲಿ ನಾಲ್ಕೈದು ಚಮಚ ನೀರು ಹಾಕಿದ್ದೀನಿ ಅಂತ ಇಟ್ಕೊಳ್ಳಿ. ಹ್ಞೂ ಅಷ್ಟೇ ಸಾಕು. ಅದನ್ನ ಕರಗಿಸ್ಕೊಂಡು ಸೋಸ್ಕೋಬೇಕು, ಅಥವಾ ಕಸರು ಕಸ ಕಡ್ಡಿ ಏನಾದ್ರು ಇರುತ್ತೆ ಅಂತೇಳಿ. ನೋಡಿ, ಅದು ಪೂರ್ತಿ ಕರಗಿದ ಮೇಲೆ ಮತ್ತೆ ಆ ಬಾಣಲೆನ ಅದೇ ಒಲೆ ಮೇಲಿಟ್ಟು ಇದನ್ನ ಸೋಸ್ಕೋಬೇಕು. ಅದಕ್ಕೆ ನೋಡಿ, ಸೋಸ್ಕೊಂಡು ಇದು ಹಾಕಿದ ಮೇಲೆ ಮತ್ತೊಂದು ಮೂರ್ನಾಲ್ಕು ನಿಮಿಷ ಸಣ್ಣ ಉರಿನಲ್ಲೇ ಚೆನ್ನಾಗಿ ಮಾಗಿಸ್ಬೇಕು. ಸಣ್ಣ ಉರಿಲ್ಲ, ಅದಕ್ಕಿಂತ ಒಂಚೂರು ಜಾಸ್ತಿ ಉರಿಗೆ. ನೀವು ಜಾಸ್ತಿ ಏನಾದರೂ ಉರಿತಾ ಹೋದ್ರಿ ಅಂತಂದ್ರೆ ಇದನ್ನ ಏನಾಗುತ್ತಪ್ಪ ಅಂತಂದರೆ ಬಿರ್ಸಾದಂಗೆ ಆಗ್ಬಿಡುತ್ತೆ, ಅಂದರೆ ಸಿಬ್ರು ಸಿಬ್ರಾದಂಗೆ ಆಗ್ಬಿಡುತ್ತೆ, ಗಟ್ಟಿ ಆಗುತ್ತೆ ತಣ್ಣಗಾದ್ಮೇಲೆ. ಅದು ಮಾಡೋಕ್ಕೆ ಸರಿಯಾಗಲ್ಲ. ಏಲಕ್ಕಿ ಪುಡಿನೂ ಹಾಕ್ಕೋಬೇಕು ಇವಾಗ, ಅದನ್ನು ತೋರಿಸ್ತೀನಿ ನೋಡಿರಿ. ಏಲಕ್ಕಿ ಪುಡಿ ಹಾಕ್ಕೊಳೋದು ಅದೇ ಜಾಸ್ತಿ ಹುರಿದ್ರೆ ಏನಾಗುತ್ತಪ್ಪ ಅಂದರೆ ಸಿಬ್ರದಂಗೆ ಆಗುತ್ತೆ, ನಿಮ್ಗೆ ಅದನ್ನು ಹೂರ್ಣ ಚೆನ್ನಾಗಿರೋದಿಲ್ಲ ಮಾಡೋಕ್ಕೆ, ಕಲ್ಲು ಕಲ್ಲಾದಂಗೆ ಆಗ್ಬಿಡುತ್ತೆ. ಹಂಗಾಗಿ ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಅದನ್ನ ಹುರಿದ್ರೆ ಸಾಕು. ಆಮೇಲೆ ಒಂದು ಬಾಣಲಿ ಇಟ್ಕೊಂಡು ನಾನಿಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಕಪ್ ನೀರು, ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಕಪ್ ನೀರು ತಗೊತೀನಿ. ಅಳತೆ ಮರಿಬೇಡ್ರಿ. ಒಂಚೂರು ಉಪ್ಪು ಒಂಚೂರು ಉಪ್ಪು ಉದುರಿಸ್ರಿ, ಪುಡಿ ಉಪ್ಪೇ ಹಾಕ್ರಿ. ಆಮೇಲಿಂದ ಒಂದು ಚಮಚ ತುಪ್ಪ ಹಾಕ್ರಿ ಅದಕ್ಕೆ. ಹಿಂದೆ ಗುಟ್ಟಲೇ ಒಂದು ಅದೇ ಕಪ್ಪಲ್ಲಿ ಒಂದು ಚಮಚ ಅಕ್ಕಿ ಹಿಟ್ಟನ್ನ ಅದಕ್ಕೆ ಹಾಕಿ ಗೂರಾಡಬೇಕು, ಗಂಟು ಪಂಟು ಆಗ್ದಂಗೆ. ನೀವೇ ನೀರು ಜಾಸ್ತಿ ಬಿಸಿಯಾದಾಗ ಹಾಕಿರಿ ಅಂತಂದರೆ ಭಾಳ ಗಂಟಾಗ್ಬಿಡ್ತದೆ. ಆಮೇಲೆ ನಾಲ್ಕು ಸೇರಿಕೆ ನಾದಿದ್ರು ಗಂಟು ಹೋಗಲ್ಲ, ಹಂಗಾಗ್ಬಿಡ್ತವೆ. ಹಂಗಾಗಿ ಆ ನೀರು ತುಪ್ಪ ಹಾಕ್ತಿದ್ದಂಕಲ್ಲಿ ಹಿಂದೆ ಗುಟ್ಟಲೇ ಅದು ಬಿಸಿ ಆಗೋದಕ್ಕೆ ಮುಂಚೆನೇ ಒಂದು ಒಂದು ಚಮಚ ಹಿಟ್ಟು ಹಾಕಿ ಚೆನ್ನಾಗಿ ಗೂರಾಡಬೇಕು. ಆಮೇಲೆ ಕುದಿಯೋಕೆ ಬಿಡಬೇಕು. ಕುದ್ದಿದ್ದಾದಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಒಂದು ಕಪ್ ಏನಿರುತ್ತೆ ಅದನ್ನು ಹಾಕಿ ಸಣ್ಣೂರಿನಲ್ಲೇ ಒಂದು ನಿಮಿಷ ಕುದಿಸ್ಬೇಕು. ಆಮೇಲೆ ಈ ಥರ ಚೆನ್ನಾಗಿ ಕೂಡಿಸ್ಕೋಬೇಕು, ಗಂಟು ಪಂಟು ಇಲ್ದಿರಂಗೆ ಚೆನ್ನಾಗಿ ಕೂಡಿಸ್ಕೊಳ್ರಿ. ಗಂಟೇನು ಆಗಲ್ಲ, ಒಂದು ಬಿಗ್ಗಿಯಾಗಿರೋ ಚಮಚ ತಗೊಳ್ಳಿ, ಚಮಚ ಸೌಟು ಏನಾರು ತಗೊಳ್ರಿ. ಆಮೇಲೆ ಸ್ಟವ್ ಆಫ್ ಮಾಡಿ ಉಗುರು ಬೆಚ್ಚಗೆ ಆಗೋ ತನಕ ಹಂಗೆ ಬಿಡ್ರಿ. ಒಂದು ಮುಚ್ಚಳ ಮುಚ್ಚಿ ಒಂದು ಅರಿವಾಣಕ್ಕೋ ತಟ್ಟಿಗೋ ಹಾಕ್ಕೊಂಡು ಉಗುರು ಬೆಚ್ಚಗಿದ್ದಂಕಲ್ಲೇ ಒಂಚೂರು ಹಸೆಗಾಯಿ ಮಾಡ್ಕೊಂಡು, ಇಲ್ಲ ತುಪ್ಪದ ಗಾಯಿ ಮಾಡ್ಕೊಂಡು, ಇಲ್ಲ ಒಂಚೂರು ಎಣ್ಣೆ ಸವರಿಕೊಂಡನು ಗಂಟುಗಳು ಯಾವ ಕಳ್ಳ ಮಿಳ್ಳ ಗಂಟುಗಳು ಯಾವ ಇಲ್ದಿರಂಗೆ ಚೆನ್ನಾಗಿ ನಾದ್ಕೋಬೇಕು, ಗೊತ್ತಾಯ್ತಾ? ಚೆನ್ನಾಗಿ ನಾದ್ಕೊಂಡ್ರಿ ಅಂತಂದರೆ ನಿಮಗೆ ಮೋದಕ ಆಗ್ಬೋದು, ಕಡುಬು ಆಗ್ಬೋದು, ಭಾಳ ಚೆನ್ನಾಗಿ ಬರ್ತವೆ. ಹ್ಞೂ ಆಮೇಲೆ ಒಂಚೂರು ಅದು ಬಿಸಿ ಐತೆ, ಹಂಗಾಗಿ ಇನ್ನೊಂದು ಇನ್ನೊಂದು ಚಮಚ ತುಪ್ಪ ತುಪ್ಪ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೊಂಡೆ. ನೀವು ಹಂಗೆ ನಾದ್ಕೊಳ್ರಿ ನೋಡಿರಿ, ಬೆಣ್ಣೆ ಬೆಣ್ಣೆ ಮುದ್ದೆ ಥರ ಆಗಬೇಕು, ಹಿಂಗಾಗಬೇಕು. ಇವಾಗ ಇದೇನು ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಹೂರ್ಣನೂ ಒಂದು ಬಟ್ಲಿಗೆ ತಗೊಂಡಿದ್ದೀನಿ. ಹೂರ್ಣ ತುಂಬ ಗಟ್ಟಿಗೂ ಇರಬಾರ್ದು, ತೀರಾ ಅಳಕಾಗೂ ಇರಬಾರ್ದು, ಗೊತ್ತಾಯ್ತಾ? ಆಮೇಲೆ ಒಂದು ನಿಂಬೆಹಣ್ಣಿನ ತೊಳೆದಷ್ಟು ಉಂಡೆ ತಗೊಂಡು ಈ ನಾನೇನು ಮಾಡ್ತೀನಿ, ನಿಮ್ಗೆ ಬೇಕಲ್ಲ ತುಡಿನಲ್ಲಾದ್ರೂ ಉಚ್ಕೊಳ್ರಿ, ಇಲ್ಲ ಕೈಯಲ್ಲಾದರೂ ತಟ್ಕೊಳ್ರಿ, ಇಲ್ಲ ಈ ಹಪ್ಳದ ಪ್ರೆಸ್ಗಳು ಬರ್ತಲ್ಲ ಅದ್ರಾಗಾದರೂ ಪ್ರೆಸ್ ಮಾಡ್ಕೊಳ್ರಿ. ನನಗೆ ಅವೆಲ್ಲ ಏನಂತ ರಾಡಿ ರಂಕ್ಲು ಅಂತೇಳಿ ಕೈಯಲ್ಲೇ ತಟ್ಬಿಡ್ತೀನಿ, ನನಗಿದೇ ಹಸ. ಹಂಗಾಗಿ ಇದು ಹಿಂಗೆ ಮಾಡಿಬಿಡ್ತೀನಿ ನೋಡಿರಿ, ಹಿಂಗೆ ಕೈಯಲ್ಲೇ ತಟ್ಕೊಬೋದು. ನೀವು ಜೋಳದ ರೊಟ್ಟಿ ಬಡಿದು ನಿಮಗೆ ರೂಢಿ ಇತ್ತು ಅಂತಂದರೆ ಹಾಗಾಗಿ ಅಷ್ಟೊತ್ತಿಗೆ ಅರ್ಗುಳೇನು ಅರಿಯಲ್ಲ, ಏನೂ ಇಲ್ಲ, ಅವು ಹೈ ಕ್ಲಾಸೇ ಬರ್ತವೆ ಅವು. ನೋಡಿರಿ, ಎಲ್ಲೂ ಒಂಚೂರು ಅರಿಯಲ್ಲ. ಹಿಂಗೆ ನಿಮಗೇನಾದ್ರು ಇದನ್ನ ಬಡಿಯೋಕ್ಕೆ ಬಂದಿಲ್ಲ ಅಂತಂದರೆ ಲತೋಡಿ ತಗೊಳ್ರಿ. ಲತೋಡಿ ತಗೊಂಡು ಒಂದು ನಿಮಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲಕ್ಕೆ ನಿಮ್ಗೆ ಕಡುಬು ದೊಡ್ಡ ಬೇಕೋ ಸಣ್ಣ ಬೇಕೋ ಅದು ನಿಮ್ಮ ಇಚ್ಛೆ. ಅದು ಇದು ಮಾಡ್ಕೊಂಡು ತೆಳ್ಳಗೆ ಒಸಿಬಾರದು, ತೀರಾ ತೆಳ್ಳಗಿರಬಾರ್ದು ಇವೆಲೆ, ಒಂಚೂರು ದ ದಪ್ಪನೇ ಇರಬೇಕು. ಆಮೇಲೆ ಹಿಟ್ಟು ಒಂಚೂರು ಹಿಂಗೆ ಕೊಡಿ ಕೊಡಿ ಕೇಳ್ರಿ ಹಿಂಗೆ ನೋಡಿರಿ, ಇಷ್ಟು ದಪ್ಪ ಇದ್ದರೆ ಸಾಕು. ಆ ಹಿಟ್ಟು ಹತ್ತಿರೋದನ್ನ ಒಂಚೂರು ಕೈಯಲ್ಲಿ ಹಿಂಗೆ ಉದುರಿಸಿ ಆಮೇಲೆ ಹೂರಣ ಏನು ಮಾಡ್ಕೊಂಡಿದ್ದೀವಿ ಕಾಯ್ದು ಅದನ್ನು ಇದಕ್ಕೆ ಹಾಕಿ ಕರಿಗಡುಬು ಕರಿಗಡುಬು ಹೆಂಗೆ ಮಾಡ್ತೀವೋ ಹಂಗೆ ಇದಕ್ಕೆ ನೀರು ಹಚ್ಚಿ ಅಂಟಿಸ್ಬೇಕು ಅಂತೇನಿಲ್ಲ, ಹಾಗೆ ಅಂಟಿಕೆ ಮತ್ತು ಒಂಚೂರು ಇದು ಮಾಡಿದರೆ ಜಾಸ್ತಿ ಹೂರ್ಣನೂ ತುಂಬಬಾರ್ದು, ಒಂಚೂರು ಈ ಜಾಸ್ತಿನೂ ಅಲ್ಲ ಕಡಿಮೆನೂ ಅಲ್ಲ ನಂಗೆ ಇರ್ಬೇಕು, ಮೀಡಿಯಮ್ ಅಂತೀವಲ್ಲ ಅಷ್ಟಿರಬೇಕು.
ಹಿಂಗೆ ಒತ್ಕೊಂತ ಬರ್ರಿ, ಸೈಡ್ಗಳಿಗೆಲ್ಲ ಒತ್ಕೊಂತ ಬರ್ರಿ, ಚೆನ್ನಾಗಿ ಹಿಡ್ಕೊಳುತ್ತೆ, ಅದೇನು ಬಾಯಿ ಬಿಟ್ಕೊಳಲ್ಲ. ನೋಡಿರಿ ಎಂಥ ಚೆನ್ನಾಗಿ ಬಂತು. ನಿಮ್ಮ ತಗ ಏನಾರು ಅಚ್ಚುಗಳಿದ್ರೆ ಅಚ್ಚಾಗ ಹಾಕಿನೂ ಒತ್ತಿ ನಡಿ ಅನ್ಬೋದು. ನನ್ನ ಹತ್ರ ಅಚ್ಚುಗಳವೆಲ್ಲ ಏನಿಲ್ಲ. ಆಮೇಲೆ ಕೈಯೇ ನನಗೆ ಗಾಢ ಆಗ್ತವೆ ಅಂತ ಅನ್ನಿಸ್ತು ಅವಕ್ಕಿಂತ, ಹಾಗಾಗಿ ನಾನು ಕೈಯಾಗೆ ಮಾಡ್ತಾಯಿದ್ದೀನಿ. ನೀವೇನಾದರೂ ಅಚ್ಚುಗಳಿದ್ರೆ ಅದರಲ್ಲೇ ಇದು ಮಾಡ್ಕೋಬೋದು. ಇದು ಕಡುಬು ನೀವು ತೋರ್ಸೋಣ ಅಂತೇಳಿ ಒಂದು ಐದು ಒಂದು ಐದು ಮಾಡಿದ್ದೀನಿ. ಅದನ್ನು ಪೂಜೆಗೆ ಇಡೋದಾದರೆ ಏನು ಇಪ್ಪತ್ತೊಂದು ಇಡಬೇಕು ಅಂತ ಅನಿಸುತ್ತೆ ಅಲ್ಲ, ಗೊತ್ತಿದ್ರೆ ಹೇಳ್ರಿ ನೀವು. ನೋಡಿರಿ, ನೀವು ಯಾವ ಶೇಪಿಗೆ ಬೇಕಾದ್ರೆ ತಗೊಬರ್ಬೋದು. ಅಷ್ಟು ಚೆನ್ನಾಗೈತೆ ಅಕ್ಕಿ ಹಿಟ್ಟು. ಅಕ್ಕಿ ಸರಿ ಮಾಡ್ಕೊಂಡಿದ್ವಲ್ಲ, ಭಾಳ ಚೆನ್ನಾಗಿ ಬಂದೈತೆ. ಇನ್ನೊಂದು ಮೋದಕ ಮಾಡೋದು ತೋರಿಸ್ತೀನಿ ನೋಡಿರಿ. ಮೋದಕ ಮಾಡೋದಕ್ಕೂ ಒಂಚೂರು ಕಡಿಮೆ ಹಿಟ್ಟು ತಗೋಬೇಕು. ಕಡುಬು ಮಾಡ್ತೀವಲ್ಲ ಅದಕ್ಕಿಂತ ಒಂಚೂರು ಕಡಿಮೆ ತಗೊಂಡು ಒಂಚೂರು ಎಣ್ಣೆ, ತುಪ್ಪ ತುಪ್ಪ ಸವರಿಕೆ ಇದ್ದೀನಿ. ಹಬ್ಬ ಅಂತಂದರೆ ತುಪ್ಪದ ಗಮಲ ಇರಬೇಕಲ್ಲ, ಹಾಗಾಗಿ ನೋಡಿರಿ ಹಿಂಗೆ ಹೆಬ್ಬೆಟ್ಟಿನಾಗೆ ಇನ್ನೊಂದು ಕೈ ಆ ಕಡೆ ಕಾಣಿಸ್ಕೊಂಡು ಹಿಂಗೆ ಬಟ್ಲುಗಡುವು ಅಂತ ಮಾಡ್ತೀವಲ್ಲ ಹಂಗೆ ಈ ಥರ ಮಾಡ್ಕೋಬೇಕು, ಹಿಂಗೆ ಬಟ್ಲು ಥರ. ನೋಡಿರಿ ಎಂಥ ಚೆನ್ನಾಗಿ ಬಂತು ಬಟ್ಲು ಬಂದಂಗೆ. ಇವಾಗ ಇದಕ್ಕೆ ಹೂರ್ಣ ತುಂಬಿ ನೀವು ಹೆಂಗೆ ಒಬ್ಬಟ್ಟು ಮಾಡ್ತಾರಲ್ಲ ತಟ್ಟೊಳಗೆನ ಹಂಗೆ ಇದು ಮಾಡ್ಕೊಂಡು ಆ ಶೇಪಿಗೆ ತರಬೇಕು. ಮೋದಕದ್ದು ಶೇಪ್ ಇರುತ್ತಲ್ಲ, ಆ ಶೇಪಿಗೆ ಮಾಡ್ಕೋಬೇಕಷ್ಟೇ ಈ ಥರ. ನೋಡಿರಿ ಹಿಂಗೆ ಭಾಳ ಚೆನ್ನಾಗಿ ಬರುತ್ತೆ ನೋಡಿ. ನೀವು ಫಸ್ಟ್ನೇ ಸತಿ ಮಾಡ್ತಿದ್ರೂ ಹೋಗಿರುತ್ತೆ, ನಿಮಗೆ ಒಂದು ಸರಿ ಆಗುತ್ತೆ ಎಂಥ ಚೆನ್ನಾಗಿ ಬಂದವೆ ಅಂತೇಳಿ ಅಂತ. ಏನಪ್ಪ ಅಂದ್ರೆ ನಾನು ಹೇಳಿರೋ ಅರ್ಥ ಅಳತೆ ಮರಿಬಾರ್ದು ಅಷ್ಟೇ. ಒಂದ್ಸರಿ ಹಿಂಗೆ ಆ ಕಡೆ ಈ ಕಡೆ ಉಳ್ಳಾಡಿಸ್ರಿ, ಹಿಂಗೆ ನೀಟಾಗಿ ಒಂಚೂರು ಆ ಶೇಪ್ ತಗೊಬರ್ರಿ. ಯಾಕಂದರೆ ಇದು ಅಚ್ಚಲ್ಲ ಅಚ್ಚಲ್ಲಲ್ಲ ಕೈಯಾಗ ಮಾಡ್ತಿರೋದಲ್ಲ, ಒಂಚೂರು ಹತ್ತಿತ್ತಾಗ್ಬೋದು. ಅದು ಕೈಯೇ ಕೈಯಾಗೆ ತೀಡ್ಬೇಕು ಅದನ್ನ. ಕೈಯಾಗೆ ತೀಡಿ ಕೈಯಾಗೆ ಚೆನ್ನಾಗಿ ಮಾಡ್ಬೋದು. ಎಲ್ಲ ಯಾವುದೇ ಅಡುಗೆ ಆಗ್ಬೋದು, ಕೈ ಪಳಗಿಸ್ಕೋಬೇಕು. ಕೈ ಪಳಗಿದ್ವು ಅಂತಂದರೆ ನಿಮ್ಗೆ ಅಡುಗೆಗಳು ಯಾವೂ ಕಷ್ಟ ಅಲ್ಲ. ಮತ್ತು ಆಗ ಈಗ ಅನ್ನಷ್ಟು ಅಡುಗೆ ಮಾಡಿ ಇದು ಬಿಸಾಕ್ತಾರೆ, ಹಂಗೆ ಹಂಗೆ ಅಷ್ಟು ಚಾಲ್ತಿ ಬರ್ತೀರ ನೀವು ಕೈ ಕೈ ಪಳಗ್ತು ಅಂತಂದರೆ. ಅಡುಗೆಗಳಿಗೆ ಯಾವುದೇ ಅಡುಗೆ ಆಗ್ಬೋದು, ಕೈ ಪಳಗಿಸ್ಕೋಬೇಕು. ಹಿಂಗೆ ಒಂಚೂರು ಎಲ್ಲ ಅಚ್ಚುಕಟ್ಟಾಗಿ ಏನಾರು ಉಬ್ಬು ತಗ್ಗು ಏನಾರು ಇದ್ದರೆ ಒಂಚೂರು ಒತ್ಕೊಂಡು ಒಂದು ಸಪಾಟ್ ಮಾಡ್ಕೊಂಡು ಚೆನ್ನಾಗಿ ಅದಕ್ಕೊಂದು ಶೇಪ್ ಕೊಡಿರಿ. ಆಮೇಲೆ ಒಂದು ಚಾಕು ಚಾಕು ಅಂತೀನಿ, ಒಂದು ಚಮಚ ತಗೊಂಡು ಹಿಂಗೆ ಒತ್ತಿರಿ. ಹಿಟ್ಟು ಮೆತ್ತಗಿರುತ್ತಲ್ಲ, ಚೆನ್ನಾಗಿ ಅದು ಡಿಸೈನ್ ಬರುತ್ತೆ. ತೀರಾ ಪ್ಲೇನ್ ಆದವು ಅಂತ ನಿಮಗೇನಾರ ಒಂಥರ ಇದಾಗ್ಬೋದು. ಅದಕ್ಕೆ ಒಂಚೂರು ಹಿಂಗೆ ಒತ್ತಿದ್ರೆ ಅಚ್ಚನಾಗಿ ಹೆಂಗೆ ಬರ್ತವೆ ಹಂಗೇನೆ ಆಯಿತಾ. ಅಚ್ಚು ಬಂದಷ್ಟು ನೂರಕ್ಕೆ ನೂರಷ್ಟು ಬರಲಿ ಬಂದಿಲ್ಲ ಅಂದ್ರೂ ಒಂಚೂರು ಪರವಾಗಿಲ್ಲ, ಬಂದು ಬಂತು ಅಂತ ಅನಿಸುತ್ತೆ, ಏನೋ ಮನ್ಸಿಗೆ ಒಂಚೂರು ಖುಷಿ ಅಂತ ಅನ್ಸುತ್ತೆ ನೋಡಿರಿ. ಮೋದಕನೂ ಆಯಿತು ಈ ಥರ ಅಲ್ಲ. ಇಷ್ಟೇ ನೋಡಿರಿ. ಹ್ಞೂ ಅಳತೆ ಏನಪ್ಪ ಅಂತಂದರೆ ನೀವು ನಾನು ಹೇಳ್ತೀನಿ ಕೇಳಿರಿ. ನಾನಿಲ್ಲೇ ಒಂದು ಅಳತೆ ತೊಗೊಂಡ್ರೆ ನೀವು ಒಂದು ಬಟ್ಲು ಹಸಿ ತೆಂಗಿನಕಾಯಿ ತಗೊಂಡಿದ್ದೀರಾ ಅಂತಂದರೆ ಮುಕ್ಕಾಲು ಮುಕ್ಕಾಲು ಬಟ್ಲು ಬೆಲ್ಲ ತಗೋಬೇಕು, ಕುಟ್ಟಿ ಪುಡಿ ಮಾಡಿ ಬೆಲ್ಲ ತಗೋಬೇಕು, ಗೊತ್ತಾಯ್ತಾ? ಇಲ್ಲಿ ಬಾಳೆದಲ್ಲಿ ಇತ್ತು, ಬಾಳೆದಲ್ಲಿ ಇರೋದಕ್ಕೆ ನಾನು ಇಲ್ಲೆಲ್ಲ ಸುಳ್ಳಿ ಸುತ್ತಿ ಇಕ್ತಾಯಿದ್ದೀನಿ. ನಿಮ್ಮ ಬಾಳೆದಲ್ಲಿ ಇಲ್ಲ ಅಂತಂದ್ರೆ ಹಂಗೇನೆ ಬೇಯಿಸ್ಕೋಬೋದು, ಏನಾಗಲ್ಲ. ಹುರುಳಿಕಾಳು ಬಸಾಕೋದೊಂದು ಇರ್ತಾವಲ್ಲ, ಒಂದು ಚೀಲ ಬರ್ದವು, ಒಂದು ಪಾತ್ರೆಗೆ ನೀರು ಒಯ್ದು ಹಿಂಗೆ ಬಾಳೆ ಎಲೆ ಸುತ್ತಿ ಸುಳ್ಳಿ ಸುತ್ತಿ ಅದಕ್ಕಿಡ್ರಿ. ಆಮೇಲೆ ಇವನ್ನ ಮೋದಕನ ಹಂಗೆ ಒಂದ್ರ ಮೇಲೆ ಒಂದು ಅಲ್ಲ ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಇಟ್ಟು ಒಂದು ಎಂಟರಿಂದ ಹತ್ತು ನಿಮಿಷ ಒಂದು ಸಣ್ಣರಿಗಿನ ಚೂರು ಜಾಸ್ತಿ ಉರಿಟ್ಟು ಬೇಯಿಸಿದ್ರಿ ಅಂತಂದರೆ ಮೋದಕ ರೆಡಿ ಆಯಿತು. ಮೋದಕ ಮತ್ತು ಕಡುಬು ಎರಡು ರೆಡಿ ಆದವು ಅಂತ. ತಿನ್ನೋಕ್ಕೂ ಅಷ್ಟೇ ಭಾಳ ಅಂದರೆ ಭಾಳ ಚೆನ್ನಾಗಿರ್ತವೆ. ಹಬ್ಬಕ್ಕೆ ಅಂತಲ್ಲ, ಬೇರೆ ಬಿಡದಿಂದಾಗೂ ಮಾಡ್ಕೊಂಡು ತಿನ್ಬೋದು, ಮಕ್ಳಿಗೆ ಮಾಡಿಕೊಡ್ಬೋದು, ಅಷ್ಟು ಚೆನ್ನಾಗಿರ್ತಾವಂತೆ. ಇಲ್ಲಿಗೆ ಮುಗೀತು ಮೋದಕ ಮತ್ತು ಕಡುಬು ಹೆಂಗೆ ಮಾಡೋದು ಅಂತೇಳಿ. ಈಗ ಸುಮ್ಮನೆ ನಮ್ಮ ಹಳ್ಳಿ ಭಾಷೆನಲ್ಲಿ ಎರಡು ಮಾತಾಡ್ತೀನಂತೆ. ಅದಕ್ಕೂ ಮುಂಚಿನ ಸತಿ ಅಳತೆ ಹೇಳ್ತೀನಿ ಕೇಳ್ರೆ. ನಾನಿಲ್ಲಿ ಅರ್ಧ ಬಟ್ಲು ಹಸಿಕಾಯಿ ತಗೊಂಡಿದ್ದೆ, ಬೆಲ್ಲನ ಅರ್ಧಕ್ಕಿಂತ ಒಂಚೂರು ಕಡಿಮೆ ತಗೊಂಡಿದ್ದೆ. ನಿಮಗೆ ಒಂದರ ಅಳತೆ ಹೇಳ್ತೀನಿ, ಯಾಕಂದ್ರೆ ನಿಮ್ಗೆ ಅರ್ಧ ಪರ್ಧ ಅಂತಂದರೆ ನಿಮಗೆ ಅಂದರೆ ಒಂಚೂರು ಇದಾಗ್ಬೋದು. ಒಂದು ಬಟ್ಲು ಹಸಿ ತೆಂಗಿನಕಾಯಿ ತಗೊಂಡ್ರೆ, ಹಾಂ ಹಾಗೆ ಒತ್ತಿ ಒತ್ತೇ ತಗೊಳ್ಳೋದು ಬೇಡ ಕಾಯಿನ, ಒಂದು ಹಂಗೇನೆ ಹಗುರಕ್ಕೆ ಒಂದು ಬಟ್ಲು ನೀವು ಹಸೆಕಾಯಿ ಹಸಿ ತೆಂಗಿನಕಾಯಿ ತಗೊಂಡ್ರೆ ತುರಿನ ನೀವು ಮುಕ್ಕಾಲು ಬಟ್ಲು ಬೆಲ್ಲ ತಗೋಬೇಕು. ಕುಟ್ಟಿ ಪುಡಿ ಮಾಡಿ ಮುಕ್ಕಾಲು ಬಟ್ಲು ತಗೋಬೇಕು. ಆವಾಗ ಸಿಹಿ ಒಂದು ಚೆನ್ನಾಗಿರುತ್ತೆ. ಒಂಚೂರು ಸಿಹಿ ಮುಂದಿರ್ಬೇಕು, ಯಾಕಂದರೆ ಇದು ಅಕ್ಕಿ ಸರೆ ಇದು ಸಪ್ಪಗಿರುತ್ತಲ್ಲ ಒಂಚೂರು, ಹಂಗಾಗಿ ಸಿಹಿ ಮುಂದಿದ್ರೆ ತಿನ್ನೋಕ್ಕೂ ಒಂಥರ ರಸ ಅಂತೇಳಿ ಗೊತ್ತಾಯ್ತಾ. ಆಮೇಲಿಂದ ಅಕ್ಕಿ ಹಿಟ್ಟು ಬಂದುಬಿಟ್ಟು ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡ್ರೆ ನೀವು ಒಂದು ಕಾಲು ಕಪ್ ನೀರು ತಗೋಬೇಕು. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಕಪ್ ನೀರು. ಇಷ್ಟು ನೀವು ಮಾಡಿದ್ರಿ ಅಂತಂದರೆ ಯಾವುದೇ ಕಾರಣಕ್ಕೂ ಕೆಟ್ಟೋಗೋಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿ ಬರ್ತವೆ. ನೀವು ಫಸ್ಟ್ನೇ ಸತಿ ಮಾಡ್ತಿದ್ರೂ ಘನವಾಗಿ ಬರ್ತವೆ, ಗೊತ್ತಾಯ್ತಾ. ಆಮೇಲೆ ಏನಾರ ಒಂದು ಸತಿ ಹೂರ್ಣ ಇದು ತುಂಬ್ತೀವಲ್ಲ, ಅದು ಹೂರ್ಣ ಏನಾದರೂ ತೆಳ್ಳಗಾಯ್ತಪ್ಪ ಅಂತಂದರೆ, ಭಾಳ ತೆಳ್ಳಗಾಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಸಣ್ಣದಿಂದಲೇ ಇದನ್ನು ಮಾಡಿರಿ, ಕುದಿಸ್ಕೊಳ್ರಿ, ಗಟ್ಟಿಗಾಗುತ್ತೆ. ಇಲ್ಲ ತೀರಾ ಗಟ್ಟಿ ತಣ್ಣಗಾದ್ಮೇಲೆ ತೀರಾ ಗಟ್ಟಿಗಾಗಿತ್ತಪ್ಪ, ಉಂಡೆ ಕಟ್ಟೋಕ್ಕೆ ಬರ್ತಿಲ್ಲ, ಹಂಗೆ ಕಲ್ಲದಂಗೆ ಆಗಿತ್ತು ಅನ್ನೋದಾದರೆ ಒಂದು ಒಂದು ತೊಟ್ಟು ನೀರನ್ನ ಚೆನ್ನಾಗಿ ಕುದಿಸ್ಕೊಬಿಟ್ಟು ಅದಕ್ಕೆ ಹಾಕ್ರಿ. ಒಂದೆರಡು ಚಮಚ ಮೂರು ಚಮಚ ಅದು ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಬಿಟ್ಟು ಅದು ಹೂರ್ಣದ ಹದಕ್ಕೆ ಬರೋ ಥರ ಹಾಕಿ ಮತ್ತು ನೀವು ಅದನ್ನೊಂಚೂರು ತೆಳ್ಳಗೆ ಮಾಡ್ಕೋಬೋದು. ಒಂದು ಪಕ್ಷ ಏನಾರು ಹಂಗೂ ಕೆಟ್ಟೋತು ಅಂತಂದರೆ ನಿಮ್ಗೆ ಹೇಳ್ತಿರೋದು ಗೊತ್ತಾತಾ, ಅಲ್ಲೇ ಆ ಥರ ಏನು ಆಗಲ್ಲ. ಆದರೂ ಒಂದು ಪಕ್ಷ ಹೆಂಗಾರಾಗಲಿ ಹೆಂಗಾರಾಗಲಿ ಅಂತೇಳಿ ಒಂಚೂರು ಹುಷಾರು ಹೇಳಿರ್ಬೇಕಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಆಯಿತು, ಈಗ ನಾನು ಏನು ಮಾಡ್ತೀನಪ್ಪ ಅಂದ್ರೆ ನಮ್ಮೂರ ಭಾಷೆಯಲ್ಲಿ ಒಂಚೂರು ಏನೋ ಮಾತಾಡ್ತೀನಿ ಹಿಂಗೆ ಒಂದು ಸುಮ್ಮನೆ ಒಂದು ಊಹೆ ಊಹೆ ಮಾಡ್ಕೊಂಡು ಹೆಂಗಿರುತ್ತಪ್ಪ ನಮ್ಮ ಕಡೆ ಹಳ್ಳಿ ಭಾಷೆ ಅಂತೇಳಿ ತೋರ್ ಹೇಳ್ತೀನಿ ನಿಮಗೆ, ಕೇಳಿಸ್ಕೊಳ್ರಿ. ಟಾಪಿಕ್ನ ನಂದೇ ತಗೋತೀನಿ. ಸುಮ್ಮನೆ ನಾನು ಬಣ್ಣ ಬಳ್ದಿರ್ತೀನಿ, ಅವು ಇವು ವಾಲ್ಪೇಪರ್ ಅವು ಇವು ಅಂಟಚ್ಚಿರ್ತೀನಿ, ಏನಾರ ಒಂದು ಕೈ ಸುಮ್ಮನೆ ಇಟ್ಕೊಂಡು ತಲವಾಯಿ ಕೆಲಸ ಮಾಡ್ತಿರ್ತೀನಲ್ಲ, ಇದನ್ನೇ ಯಾರೋ ಇಬ್ಬರು ಒಬ್ಬರು ಟಾಪಿಕ್ ತಗೊಂಡು ಇಬ್ಬರು ಪರ ವಿರೋಧ ಮಾತಾಡಿದ್ರು ಅಂದರೆ ಹೆಂಗಿರುತ್ತೆ ಅಂತ, ನಮ್ಮ ಹಳ್ಳಿ ಭಾಷೆನಾಗ ಹೆಂಗಿರುತ್ತೆ ಮಾತಾಡೋದು ಅಂತೇಳಿ ಸುಮ್ಮನೆ ಒಂದು ಇಮ್ಯಾಜಿನೇಷನ್ನು. ಆಗ ನೋಡ್ದ ನೀನು ಆ RaJsBasu ಚಾನಲ್ಲ, ಅಯ್ಯೇ ಅಪ್ಪ, ಹಾಂ ಆ ಕೋಣೆ ತುಂಬ ಆದ್ರೆ ಎಂಟಣೆ ಕಲೆನೇ ತುಂಬಿಸ್ಬಿಡ್ತು ಬಿಡು. ಅಯ್ಯೋ ಏನೋ ಬಣ್ಣ ಬಳದೇ ಬಣ್ಣ ಬಳಿಯೋದು ಕೇಳ್ತೀಯ, ಅವು ಯಾತತ್ರ ವಾಲ್ ಪೇಪರ್ಗಳು ತಂದು ಅಂಟಚೋದು ಕೇಳ್ತೀಯ, ಅದು ಯಾವುದೋ ಹೂವಿಕ್ಕದು ಕುಂಡ ಮುರಿತು ಅಂತೇಳಿ ಅದು ರೊಟ್ಟಿನ ಬಾಕ್ಸ್ ಮುತ್ಕೊಬಂದು ಅದಕ್ಕೆ ಅದು ಯಾತ ಯಾತ್ರದ್ದು ಅಂಟಚ್ಚಿ ಹೂವಿಡೋದು ಮಾಡಿ ಗಾಡಿ ನೇತಾಕಿದ್ದೆ. ಹಾಂ ಅಯ್ಯೇ ಅಪ್ಪ, ಏನು ಬಡವಾರ ಮಾಡ್ತಿದ್ದು, ಹಾಂ ಅಚ್ಚುಕಟ್ಟಾಗಿ ಮಾಡ್ಕೊಂಡೆ ತಿಂದೆ ಆಫೀಸ್ಗೆ ಹೋದೆ ಅನ್ನೋದು ಬಿಟ್ಟು ಬಾಡಿಗೆ ಮನೆಗೆ ಇವೆಲ್ಲ ಬಡಿವಾರ ಬೇಕೇ? ಏಯ್ ಸುಮ್ ಕೂತ್ಕಾತ ಏನಾಗುತ್ತೆ ಅದು? ಹಾಂ ಬಾಡಿಗೆ ಮನೆಗಳೇನು ಮನೆಗಳಲ್ವೇ? ಹಾಂ ಅದೇ ಮನೆಗೆ ಉಣ್ತೀವಿ, ತಿಂತ್ವಿ, ಅಳ್ತ್ವಿ, ನಗ್ತ್ವಿ. ಓ ಆಶ್ರಯ ಕೊಡೋಕ್ಕೆ ಮನೆ ಬೇಕು. ಬಾಡಿಗೆ ಮನೆ ಅಂತೇಳಿ ನೀನು ಇದನ್ನು ಮಾಡ್ತೀಯೇನು? ಹಾಂ, ಸ್ವಂತ ಮನೆ ಆದರೆ ನೆಕ್ಕಾಡ್ತೀಯ, ಬಾಡಿಗೆ ಮನೆಗಳಾದರೆ ಹೆಂಗಾರ ಇರಲಿ ಅಂತನ. ಆ ಹುಡುಗ ಅಷ್ಟರ ಮಾಡ್ತೈತಲ್ಲ, ಅದನ್ನ ಹೊಗಳಿದ್ರಷ್ಟೇ. ಹಾಂ, ಅದನ್ನ ನೀನು ಹಿಂಗೆಲ್ಲ ನೀನು ಅಲ್ಲಿಗೆ ಎಳಿಬಾರ್ದು ಕಣವ. ಏ ಸುಮ್ಮ ಕೂತ್ಕ, ಬಾಡಿಗೆ ಮನೆಗೆ ಯಾಕೆ ಅವೆಲ್ಲ ಮಾಡಬೇಕು? ಹ್ಞೂ, ಇನ್ನಿಲ್ಲ ಸ್ವಂತ ಮನೆ ಆಗಿದ್ದರೆ ಅದೇ, ಸ್ವಂತ ಮನೆ ಆಗಿದ್ದರೆ ಏ ಅಪ್ಪ ಈಗಲೇ ನಾಲಾರು ಹಿಡಿದ್ರೆ ತಲೆ ನಿಲ್ತಿಲ್ಲ ಅದ್ರದ್ದು. ಹಾಂ, ಸ್ವಂತ ಮನೆ ಆಗಿದ್ದರೆ ಬ್ರಷ್ಷೇ ಬೇಡ ಅನಿಸುತ್ತೆ, ಹಾಗೆ ನಾಲ್ಗೆಗೆ ನೆಕ್ಕಿ ಬಣ್ಣ ಬೆಳೆದು ಬಿಡ್ತೈತೇನಪ್ಪ ಮನೆ ತುಂಬಲುವ. ಅಯ್ಯೋ ಅಯ್ಯಪ್ಪ, ಅದೇನು ಕಬ್ಬಣದ ಕಂಬ ಅಣಿಸ್ಕೆ ಬಂದು ನೆತ್ತಿ ಸಿಕ್ಸ್ಕೊಂಡು ತಿರುಗೋದೇನ ರೋಡ್ನಾಗ ಹತ್ತಿಂದ ಇತ್ತು ಇತ್ತಿಂದ ನೇತಾ ನೇತಿಕ್ಕೊಂಡು ಓ ಅಂಥದ್ದೇ ಅನ್ಸುತ್ತೆ ಅದು ಬಿಡು. ಅವೆಲ್ಲ ಯಾಕೆ ಮಾಡಬೇಕು? ದುಡ್ಡೊಂದು ದಂಡ. ಐ ಸುಮ್ಮ ಕೂತ್ಕ, ಏನೋ ಹುಡುಗ ಪಾಪ ಮಾಡ್ಕೊಂಡು ಮಾಡ್ಕೊಂಡು ತಿಂತಾಯಿದ್ದಾವೆ, ಅಚ್ಚುಕಟ್ಟಾಗಿ ಇಕ್ಕೊಂಡೈತೆ. ಅಡುಗೆ ಮನೆ ಅಚ್ಚುಕಟ್ಟಾಗಿರ್ಬೇಕು, ಅಡುಗೆ ಮನೆ ದೇವ್ರ ಮನೆಗಳು ಅಚ್ಚುಕಟ್ಟಾಗಿರ್ಬೇಕು, ಇಲ್ಲಾಂದ್ರೆ ಹೇಗ್ರಾಗಲ್ಲ ಅವು. ಇವಾಗೆಲ್ಲ ಅಚ್ಚುಕಟ್ಟು ನೋಡಿದ್ರೆ ಕಣಮ್ಮ ಸಿಟಿಗಳಾಗೆ ಅಚ್ಚುಕಟ್ಟಾಗಿಲ್ಲ ಅಂತಂದರೆ ಯಾರೂ ಮೂಸು ನೋಡಲ್ಲ. ಅಚ್ಚುಕಟ್ಟಾಗಿ ಮಾಡ್ಕೋಬೇಕು, ಅಚ್ಚುಕಟ್ಟಾಗಿ ತಿನ್ಬೇಕು. ಅವೇನು ರಾಣ ರಂಪ್ಲು ಮಾಡ್ಕೊಂಡು ತಿಂತಾರೆ, ನೀನೇ ಹಿಂಗೆ ಮಾತಾಡ್ತೀಯಲ್ಲ. ನೀನು ಯಾವಳಾರ ಮಾಡ್ದಳಾಗಿದೆ ಅರ್ವಿರೋದು. ಹಾಂ, ತಿಂದು ಹತ್ತು ಗಂಟೆಗೆ ಬಾಯಿ ತೆರ್ಕೊಂಡ್ ಮಕ್ಕಂತೀಯ, ನಿನಗೇನು ಗೊತ್ತಾಗ್ಬೇಕು ಅವೆಲ್ಲ? ಅಯ್ಯೇ, ಒಂದು ರಂಗೋಲಿ ಒಯ್ಯಕ್ಕೆ ಬರುತ್ತೆ ನಿಂಗೆ? ಓಯ್, ಯಾರ ಬಗ್ಗೆ ಮಾತಾಡ್ತಿದ್ದೀಯ? ನನಗೆ ರಂಗೋಲಿ ಒಯ್ಯಕ್ಕೆ ಬರಲ್ಲೇ? ನಾನು ಇಲ್ಲಿ ಹಳ್ದಿ ಎಮ್ಮೆಗಳು ಜಾಸ್ತಿ ಅಂತ ಒಯ್ಯಲ್ಲ ಅಷ್ಟೇ. ಆಗ್ತಿದ್ದಂಕಲ್ಲೇ ಬಂದು ಗೊತ್ತ ಒಯ್ಯೋದು, ಸಗಣಿ ಹಾಕೋದು ಹೋಗಿ ಮಾಡ್ತವೆ ಅಂತೇಳಿ ನಾನು ಘನವಾಗಿ ಹಾಕ್ತೀನಿ ರಂಗೋಲಿ ಎಲ್ಲ. ಹ್ಞೂ ಹ್ಞೂ ನಿಮ್ಮ ಅತ್ತೆ ಹೇಳಿದ್ ಬಿಡು, ಎಲ್ಲ ಹಾಕ್ತಾಳೆ ರಂಗೋಲಿ ಅಂತೇಳಿ. ಅವು ನೋಡಿದ್ರೆ ಸಾಕು, ಈ ಎಮ್ಮೆ ಕರುಗಳು ಹಾಲು ಜಾಸ್ತಿ ಕೂಡ ಉಚ್ಕೊಂತವಲ್ಲ ಹಂಗಿರ್ತವೆ ಅಂತ ಅಂದಿತ್ತು ಅವು ಅಜ್ಜಿ. ಓಯ್ ಹಂಗಂದ್ಲೆ ಬರಲಿ ತಡಿ, ಎಮ್ಮೆ ಹೊಡ್ಕೊಂಡು ಹೋಗಿದ್ದಾಳೆ, ಗ್ರಾಚಾರ ಬಿಡಿಸ್ತೀನಿ ಬಂದಮೇಲೆ. ಏ ಇಲ್ಲಿ ಕಣವ ತಾಯಿ, ಹಂಗೇನು ಅಂದಿಲ್ಲ, ಸುಮ್ಮನೆ ಹಂಗಂದು ನಾನು ಅಷ್ಟೇ. ನೋಡೋಣ ಏನು ಮಾಡಿದೆ ಅಂತ ಆಕ್ಲಾಸ ಮಾಡಿದೆ, ಚೆನ್ನಾಗೇ ಆಗ್ತೀಯ ಅಂತಂದರು. ಹಂಗೆಲ್ಲ ಇನ್ನೊಬ್ಬರ ಬಗ್ಗೆ ಆಡ್ಕೋಬಾರ್ದು, ಖುಷಿ ಪಡ್ಬೇಕು. ಹ್ಞೂ, ಅದನ್ನ ಖುಷಿ ಪಟ್ಟಷ್ಟು ನಮಗೆ ಒಳ್ಳೇದಾಗುತ್ತೆ. ಹ್ಞೂ ನೋಡಿರಿ ಇಷ್ಟೇ. ಸರಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.